ಕೊನೆ ಕೊನೆಗೆ ಒಂದು ಈಗ ಒಂದು ತಿಂಗಳಿಂದ ಅಂತೂ ಅವರಿಗೆ ನೋವು ಆಗೋದು ಅಂದ್ರೆ ತುಂಬಾ ಹೆದರ್ತಾ ಇದ್ರು. ನಾನು ಅವಾಗ ಹೇಳ್ತಿದ್ದೆ, ಡ್ಯಾಡಿ ಈರೇನು ಪಿಲಿ ಬಂದು ಪನ್ಪೇರು, ಈರ್ ಇಂಚಿನ ಎಂಚಿನ ಇಂಚ ಪೋಡಿಯುನ್, ಇರ್ ಗಟ್ಟಿಯತ್ತೆ, ನನ್ನ ಓಲುಂಡದೆ ಜಾಗ ಚುಚ್ಚೆರೆ. ಮೇ ಬಿ ನಾವು ತುಂಬಾ ಅವ್ರ ಥರನೇ ಆಗಬಹುದಿತ್ತೇನೋ ಅಂತ ನನಗೊಂದು ಕೊರಗಿದೆ. ತುಂಬಾ ಮನ್ಸಿಗೆ ಬೇಜಾರಿದೆ. ನಮ್ಮ ತಂದೆ ಮುಂಚೆಯಿಂದನೂ ನಮ್ಗೆ ಅದನ್ನ ಹೇಳ್ಬೇಕಿತ್ತು, ನಮ್ಮ ಜೊತೆ ಬೆರಿಬೇಕಿತ್ತು. ಆವಾಗ ಮೇ ಬಿ ಇನ್ನೂ ಅವ್ರು ನಡೆಯೋ ದಾರಿನಲ್ಲಿ ನಾವು ನಡಿಲಿಕ್ಕೆ ಬಹಳಷ್ಟು ಪ್ರಯತ್ನಗಳು ಮಾಡಿ ಮಾಡಬಹುದಿತ್ತು. ಆ ಜನ ಸೇವೆ ಅನ್ನೋದು ಅವ್ರದ್ದು ರಕ್ತದಲ್ಲಿದೆ. ಅವರಲ್ಲಿ ಬಂದ್ರು ಅಂದ್ರೆ ನಾನು ಹೋಗಿ ರೂಮ್ ಒಳಗ್ ಸೇರ್ಕೋತಾ ಇದ್ದೆ, ನಾನು ಅವ್ರ ಕಣ್ಣಿಗೂ ಬೀಳ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನಮ್ ನೋಡಿದ ತಕ್ಷಣ ಅವ್ರು ಅದೇನಾದ್ರೂ ಗದರೇ ಗದರ್ತಾರೆ, ನಿಂತ್ರು ಗದರ್ತಾರೆ, ಕೂತ್ರು ಗದರ್ತಾರೆ. ಆಟ ಆಡಿದೆಲ್ಲ ಜ್ಞಾಪಕ ಇದೆ. ಏನು ಅಂದ್ರೆ ಶಟಲ್ ಆಡ್ತಾ ಇದ್ರು, ಕ್ರಿಕೆಟ್ ಆಡ್ತಾ ಇದ್ರು. ಆದರೆ ಅದ್ರಲ್ಲಿ ಒಂದು ರೂಲ್ ಇದೆ, ಆಡ್ತಾ ಇದ್ರೆ ಬಾಲ್ ಬಿದ್ರೆ ನಾವೇ ಹೆಕ್ಬೇಕು, ಅವ್ರು ಹೆಕ್ಕಂಗಿಲ್ಲ. ಅವ್ರ ಬ್ಯಾಟಿಂಗ್ ಮಾತ್ರ, ಫೀಲ್ಡಿಂಗ್ ಇಲ್ಲ, ಹೊಡಿತಾ ಇರೋದ್ ಮಾತ್ರ. ವಾಪಸ್ ಹೊಡೆದಾಗ ಬಂದ್ರೆ ನಾವ್ ಈ ಕಡೆ ಬಂದ್ ನಾವೇ ಎತ್ಬೇಕು ಅದನ್ನ. ಆತರ ಆ ಅನುಭವಗಳು ಇದೆ, ಇಲ್ಲ ಅಂತಿಲ್ಲ. ಆದ್ರೆ ಹೆದರಿ ಹೆದರಿ ಆಡಿದೀನಿ ನಾನು. ಯಾವತ್ತು ನಾವೊಂದು ಹೋಟೆಲ್ಗೆ ಹೋದವರಲ್ಲ, ಒಂದು ಊಟಕ್ಕೆ, ಫ್ಯಾಮಿಲಿ ಬಿಡಿ, ನಾವಾಗಿ ಹೋಗಕ್ ಇರ್ಲೇ ಇಲ್ಲ, ಆ ಚಾನ್ಸೇ ಇರ್ಲಿಲ್ಲ ನಮ್ಗೆ. ಅದು ಬಿಟ್ಬಿಟ್ಟೆ ಒಂದು ಮೂವಿ ನೋಡಕ್ಕೆ ನನ್ನ ಲೈಫಲ್ಲಿ ನನಗೆ ಜ್ಞಾಪಕನೇ ಇಲ್ಲ. ನಾನು ಕಾಲೇಜ್ಗೆ ಹೋಗೋವರೆಗೂ, ಕಾಲೇಜಲ್ಲಿ ಯಾವುದೋ ಒಂದೆರಡು ಹೋಗಿದ್ದೀನಿ, ನಾನು ಏನೋ ತಪ್ಪು ಮಾಡಿದೀನಿ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಮೇ ಬಿ ನಾವು ತುಂಬಾ ಅವ್ರ ಥರನೇ ಆಗಬಹುದಿತ್ತೇನೋ ಅಂತ ನನಗೊಂದು ಕೊರಗಿದೆ. ತುಂಬಾ ಮನ್ಸಿಗೆ ಬೇಜಾರಿದೆ. ನಮ್ಮ ತಂದೆ ಮುಂಚೆಯಿಂದನೂ ನಮ್ಗೆ ಅದನ್ನ ಹೇಳ್ಬೇಕಿತ್ತು, ನಮ್ಮ ಜೊತೆ ಬೆರಿಬೇಕಿತ್ತು. ಆವಾಗ ಮೇ ಬಿ ಇನ್ನೂ ಅವ್ರು ನಡೆಯೋ ದಾರಿನಲ್ಲಿ ನಾವು ನಡಿಲಿಕ್ಕೆ ಬಹಳಷ್ಟು ಪ್ರಯತ್ನಗಳು ಮಾಡಿ ಮಾಡಬಹುದಿತ್ತು. ಆ ಜನ ಸೇವೆ ಅನ್ನೋದು ಅವ್ರದ್ದು ರಕ್ತದಲ್ಲಿದೆ, ಅದನ್ನ ನಾವು ಮಾಡ್ಬೇಕು ಅಂತ ನನಗೆ ತುಂಬಾ ಆಸೆ. ಸ್ಕೂಲಲ್ಲಿ ನಮ್ಮ ರಿಸಲ್ಟ್ ಎಲ್ಲ ವಿದೆಲ್ಡ್ ಆಗಿತ್ತು, ಫೀಸ್ ಕಟ್ಟಿದೆ. ನಂಬ್ತೀರಾ ಇದನ್ನ? ಪ್ರತಿ ವರ್ಷ ಇದೊಂದು ಫೈನಲ್ ಎಕ್ಸಾಮ್ ಆಗುವಾಗ ನಮ್ಮ ರಿಸಲ್ಟ್, ನಮ್ಮ ಹೆಸರು ಬೋರ್ಡ್ ಮೇಲೆ ವಿದೆಲ್ಡ್ ಆಗಿದೆ ಅಂತ. ಏನ್ ಹೇಳೋಣ ನಾವು? ಬಂದವ್ರನ್ನ ಕೇಳಿದ್ರೆ ಕಟ್ತೀನಿ ಅಂತ ಹೇಳು, ಅದೇನು ಅವಸರ ಅವ್ರಿಗೆ, ಕೊಡ್ತೀನಿ. ಬಂಗೇರನ್ನ ಎಲ್ಲರೂ ಅವ್ರ ಮನೆಯವರು ಮುಚ್ಚಿಟ್ಟಿದ್ದಾರೆ ಒಳಗಡೆ ಅಂತ ಆತರ ಹೇಳ್ಬಾರ್ದಲ್ವಾ? ನಂಗೆ ತುಂಬಾ ಬೇಜಾರಾಯ್ತು ಅವತ್ತು. ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ ನಾವು ಅವ್ರನ್ನ, ಅಥವಾ ಅವ್ರನ್ನ ಬಚ್ಚಿಡೋ ಅಂಥದ್ದು ಏನು ಅಂತ ವ್ಯಕ್ತಿನ ಅವರು ಮುಚ್ಚಿಟ್ಟು ಬಚ್ಚಿಡೋ ಅಂಥದ್ದು. ನಾವ್ ಯಾಕೆ ಅವ್ರನ್ನ ಆತರ ಒಳಗಡೆ ಇಟ್ಟಿದೀವೋ, ಅಥವಾ ಅವ್ರನ್ನ ಯಾಕೆ ನಾವು ಯಾರನ್ನು ಮೀಟ್ ಮಾಡಕ್ ಬಿಟ್ಟಿಲ್ವೋ, ಅದಕ್ಕೊಂದು ಕಾರಣ ಇದೆ.
Belthangady ವಿಧಾನಸಭಾ ಕ್ಷೇತ್ರದ 5 ಬಾರಿಯ ಶಾಸಕ, ರಾಜ್ಯ ಸರ್ಕಾರದ ಮುಖ್ಯ ಸಚೇತಕರಾಗಿ ಸೇವೆಯನ್ನ ಸಲ್ಲಿಸಿದವರು, ಬೆಳ್ತಂಗಡಿಯ ಅಗ್ರೆಸಿವ್ ಲೀಡರ್ ಅಂತ ಹೆಸರನ್ನ ಗಳಿಸಿದಂತಹ MLA, ಮಾಜಿ ಶಾಸಕ ವಸಂತ ಬಂಗೇರವರು ನಿಧನರಾಗಿ ಇವತ್ತಿಗೆ 3 ದಿನ.
ಈ ಅವರೊಂದಿಗೆ ಕಳೆದಂತಹ ಅಪೂರ್ವ ಕ್ಷಣಗಳು ಮತ್ತು ಅವರು ಹಾಕಿಕೊಟ್ಟ ಮಾರ್ಗಗಳು ಮತ್ತು ಅವರ ಸ್ಟ್ರಿಕ್ಟು ಇವೆಲ್ಲದರ ಬಗ್ಗೆಯೂ ಕೂಡ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಅವರ ಹಿರಿಯ ಪುತ್ರಿ ಪ್ರೀತಿತಾ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಮಾತನಾಡೋದು ಮತ್ತು ನೀವು ಅವಕಾಶವನ್ನು ಮಾಡಿಕೊಟ್ಟಿರೋದು, ಕೇಳಿದಂಥ ಸಂದರ್ಭ ನೀವು ಅವಕಾಶವನ್ನು ಮಾಡಿಕೊಟ್ಟಿರೋದು ಎಲ್ಲವೂ ಕೂಡ ನಮಗೆ ಖುಷಿ. ಒಂದು ಅವರ ಗೋಲ್ಡನ್ ಮೊಮೆಂಟ್ಗಳನ್ನು ಮೆಲುಕು ಹಾಕೋದು ಮತ್ತು ಅವ್ರು ಹೇಗಿದ್ರು ಅನ್ನುವಂಥ ತಿಳ್ಕೊಳಕ್ಕಾಗಿ ನಾನು ನಿಮಗೂ ಕೂಡ ಮೊದಲ ಪ್ರಶ್ನೆ, ಕಡೆಯ 4 ತಿಂಗಳು ನೀವು ಸಂಪೂರ್ಣ ಅವರ ಜೊತೆಗೆ ತೊಡಗಿಸಿಕೊಂಡಿದ್ರಿ, ಹೇಗಿದ್ರು ಮೇಡಮ್?
ಫಸ್ಟ್ ಆಫ್ ಆಲ್ ನಿಮಗೆ, ನಿಮ್ಮ ತಂಡಕ್ಕೆ thank you very much. ಈ ನಮ್ಮ ಮತ್ತು ನಮ್ಮ ತಂದೆಯ ಒಡನಾಟದ ಬಗ್ಗೆ ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್, ಈ ಥರ ಒಂದು ಕ್ಯಾಮ್ರಾ ಫೇಸ್ ಮಾಡೋದು. ನಮಗೆ ಈ ಅನುಭವನೇ ಇಲ್ಲ. ಅದೇ ಹೇಳಕ್ ಹೋದ್ರೆ ಈ ನಾನು ಹುಟ್ಟಿದಾಗ್ಲಿಂದ ಇದುವರೆಗೆ ನಮ್ಮ ತಂದೆ ಜೊತೆ ಈಗ ಹೇಗೆ ತಂದೆ ಮಕ್ಕಳು ಒಂದು ಸಲಿಗೆಯಿಂದ ಇರ್ತಾರೋ ಆ ಸಲಿಗೆ ನಾವು ಯಾವತ್ತೂ ನೋಡೇ ಇಲ್ಲ, ನಾವು ಅನುಭವಿಸ್ಲೇ ಇಲ್ಲ. ಈ ಕೊನೆ ಒಂದು 4 ಜಾನ್ವರಿ 16ರಿಂದ ಇದುವರೆಗೆ maybe it was some 4 months ಅನ್ಸುತ್ತೆ, ಆ ಸಮಯನೇ ಅವ್ರು ನಮ್ಮ ಜೊತೆ ಇದ್ದಿದ್ದು. ಬೇರೆ ಯಾವ ದಿನಗಳು ನಾವು ಅವ್ರ ಜೊತೆ ಆ ಥರ ಕಳ್ದಿರ್ಲಿಲ್ಲ. ತುಂಬ ಹತ್ರ ಆಗೋದ್ವಿ ನಾವು ಅವ್ರಿಗೆ, ಅವರು ನಮಗೆ ತುಂಬ ಹತ್ರ ಆಗೋದ್ರು, ತುಂಬ ತಿಳ್ಕೊಂಡ್ವಿ ಅವ್ರ ಬಗ್ಗೆ. ಆ್ಯಕ್ಚುಲಿ ನನಗೆ ಅನ್ನಿಸ್ತಾ ಇತ್ತು, ನಮ್ಮ ತಂದೆ ಮುಂಚೆಯಿಂದನೇ ಈ ಥರ ಇದ್ದಿದ್ರೆ ಮೇ ಬಿ ನಾವು ತುಂಬ ಅವ್ರ ಥರನೇ ಆಗಬಹುದಿತ್ತೇನೋ ಅಂತ ನನಗೊಂದು ಕೊರಗಿದೆ. ಅದು ತುಂಬ ಮನ್ಸಿಗೆ ಬೇಜಾರಿದೆ. ನಮ್ಮ ತಂದೆ ಮುಂಚೆಯಿಂದನೂ ನಮ್ಗೆ ಅದನ್ನ ಹೇಳ್ಬೇಕಿತ್ತು, ನಮ್ಮ ಜೊತೆ ಬೆರಿಬೇಕಿತ್ತು. ಆವಾಗ ಮೇ ಬಿ ಇನ್ನೂ ಅವ್ರು ನಡೆಯೋ ದಾರಿನಲ್ಲಿ ನಾವು ನಡಿಲಿಕ್ಕೆ ಬಹಳಷ್ಟು ಪ್ರಯತ್ನಗಳು ಮಾಡ್ಬೋದಿತ್ತು. ಆ ಜನಸೇವೆ ಅನ್ನೋದು ಅವ್ರದ್ದು ರಕ್ತದಲ್ಲಿದೆ, ಅದನ್ನ ನಾವು ಮಾಡ್ಬೇಕು ಅಂತ ನನಗೆ ತುಂಬಾ ಆಸೆ. ಆದ್ರೆ ಅದಕ್ಕೆ ನಾವು ನಮ್ಗೊಂದು ಮಾರ್ಗದರ್ಶನ ಬೇಕಲ್ಲ. ಅವ್ರು ಅದನ್ನ ಅವರಲ್ಲಿ ಇದ್ರು ನಾವು ನೋಡಿ ಕಲ್ತಿದೀವಿ, ಆದ್ರೆ ಅವರಿಂದ ನಾವು ಕಲ್ತ್ಕೊಳಕ್ ಆಗ್ಲಿಲ್ಲ, ತುಂಬಾ ಕಮ್ಮಿ ಸಮಯ. ಆದ್ರೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ನಾವು ಕಲ್ತ್ಕೊಂಡಿದ್ದೇವೆ.
ಅವರ ಅನಾರೋಗ್ಯದ ಸಂದರ್ಭ ಸಂಪೂರ್ಣವಾಗಿ ಅವ್ರ ಜೊತೆಗೆ ಅವರ ಆರೈಕೆಯನ್ನ ಮಾಡ್ತಾ ಇದ್ರು. ಏನೆಲ್ಲ ಹೇಳ್ತಾ ಇದ್ರು ನಿಮಗೆ ಅವರು?
ಅವರ ಆರೈಕೆ ವಿಚಾರ ತುಂಬಾ ನೋವು ಆಗಿದೆ ನಮ್ಗೆ. ಆವಾಗ ಏನು ಅಂದ್ರೆ ತುಂಬಾ ನೋವು ಅನುಭವಿಸಿದ್ದಾರೆ ಅವರು.
ಕೊನೆ ಕೊನೆಗೆ ಒಂದು ಈಗ ಒಂದು ತಿಂಗಳಿಂದ ಅಂತೂ ಅವರಿಗೆ ನೋವು ಆಗೋದು ಅಂದ್ರೆ ತುಂಬಾ ಹೆದರ್ತಾ ಇದ್ರು. ನಾನು ಅವಾಗ ಹೇಳ್ತಿದ್ದೆ, ಡ್ಯಾಡಿ ಈರೇನು ಪಿಲಿ ಬಂದ್ ಪನ್ಪೇರು, ಈರ್ ಇಂಚಿನ ಎಂಚಿನ ಇಂಚ ಪೋಡಿಯುನು, ಇರ್ ಗಟ್ಟಿಯತ್ತೆ, ನನ್ನ ಓಲುಂಡದೆ ಜಾಗ ಚುಚ್ಚೆರೆ ಆತ್ ಚುಚ್ಚಿ ಚುಚ್ಚುದೆಂಕ್ ಬೇನೆ ಆದ್ ಪೋತುಂಡು ಅಂಚ ಎಂಕ ಅವು ಪೋಡಿಗೆ. ಕಾಲ್ ಮುಟ್ಟಿದ್ರು ಭಯ, ಕೈ ಮುಟ್ಟಿದ್ರು ನೋವು, ಏನ್ ಮುಟ್ಟಿದ್ರು ಹತ್ರ ಬರಕ್ಕೂ ಬಿಡ್ತಾ ಇರ್ಲಿಲ್ಲ. ಅದು ನಮ್ಗೆ ತುಂಬಾ ಬೇಜಾರಾಗ್ತಾ ಇತ್ತು. ಎಂಥ ಒಂದು ವ್ಯಕ್ತಿ ಪಾಪ, ಅದು ಯಾಕೆ ಹಾಗಾಯ್ತು ನನಗೆ ಗೊತ್ತಿಲ್ಲ. ನನಗೇನ್ ನಿಜವಾಗ್ಲೂ ನಾನು ಫ್ರ್ಯಾಂಕ್ ಆಗಿ ಒಂದು ಹೇಳ್ಬೇಕು ಅಂದ್ರೆ, ನನಗೆ ಪಾಪ ಅವ್ರಿಗೆ ದೃಷ್ಟಿ ಆಯ್ತೇನೋ ಅನ್ನಿಸ್ತು. ತುಂಬಾ ನೋವು ನನಗದು. ಅವರ ಬರ್ತ್ಡೇ ಮುಗಿಸ್ಕೊಂಡು ಅವರು ಮಾರನೇ ದಿನದಿಂದ ಆಮೇಲೆ ಎಲ್ಲಿ ಅವ್ರ ಆಸ್ಪತ್ರೆಯಿಂದ ಆಚೆ ಬರಲೇ ಇಲ್ಲ. ಅದು ತುಂಬಾ ಬೇಜಾರು ವಿಚಾರ ನನಗೆ, ತುಂಬಾನೇ ಬೇಸರ ಇದೆ ನನಗೆ.
ತಂದೆ, ನಿಮ್ಮ ಬಾಲ್ಯದಲ್ಲಿ ತಂದೆಯವರು ಹೇಗಿರ್ತಿದ್ರು? ಸಮಾಜ ಸೇವೆ ಅಂತ ಹೊರಗೆ ಹೋಗ್ತಾ ಇದ್ರು, ಎಷ್ಟೊತ್ತಿಗೋ ಬರ್ತಾ ಇದ್ರು. ಅಪ್ಪ ಮತ್ತು ಮಗಳ ಸಂಬಂಧ ಹೇಗಿತ್ತು?
ಬಾಲ್ಯದಲ್ಲಿ ಅಪ್ಪ ಮಗಳು ಅಂದ್ರೆ ಒಂಥರ ನನ್ಗೆ ಅವರು ತುಂಬಾ ಭಯ. ನಮ್ ತಂದೆಯವ್ರನ್ನ ಕಂಡ್ರೆ. ಅವರಲ್ಲಿ ಬಂದ್ರು ಅಂದ್ರೆ ನಾನು ಹೋಗಿ ರೂಮ್ ಒಳಗ್ ಸೇರ್ಕೋತಾ ಇದ್ದೆ. ನಾನು ಅವ್ರ ಕಣ್ಣಿಗೂ ಬೀಳ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನಮ್ ನೋಡಿದ ತಕ್ಷಣ ಅವ್ರು ಅದೇನಾದ್ರೂ ಗದರೇ ಗದರ್ತಾರೆ, ನಿಂತ್ರು ಗದರ್ತಾರೆ, ಕೂತ್ರು ಗದರ್ತಾರೆ. ಅದು ತುಂಬಾ ಭಯ ಕೂತಿತ್ತು ನನ್ನಲ್ಲಿ. ಯಾವ ತಪ್ಪುನು ಮಾಡ್ತಿರ್ಲಿಲ್ಲ ನಾವು, ಒಂದು ತಪ್ಪಿಗೂ ಸಿಗಾಕೊಳ್ತಾ ಇರ್ಲಿಲ್ಲ. ಎಲ್ಲಾ ಮಕ್ಳು ಹೇಗೆ ಅಂದ್ರೆ ತಂದೆ ಬರೋದ್ನೇ ಕಾಯ್ತಿರ್ತಾರಲ್ವಾ, ಸಾಯಂಕಾಲ ಆಯ್ತು ಅಪ್ಪ ಬರ್ತಾರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ. ನಮ್ ಮನ್ಸಲ್ಲಿ ಆತರ ಇರ್ಲಿಲ್ಲ. ನಾನಿದು ಹುಟ್ಟು ಹಾಕೊಂಡು ಹೇಳೋದಲ್ಲ, ನಿಜವಾದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಆ ತರ ನಮ್ಮನ್ನ ಬೆಳ್ಸಿದ್ರು. ಅಂದ್ರೆ ಅಷ್ಟು ಶಿಸ್ತು ಆ ಮನ್ಸಿನಲ್ಲಿ, ಯಾವುದಕ್ಕೂ ಒಂದು ರಿಯಾಯಿತಿನೇ ಇಲ್ಲ. ಹೀಗಿರ್ಬೇಕು ಅಂದ್ರೆ ಅದು ಹೀಗೆ, ಆ ಕಡೆ ಈ ಕಡೆ ಆಗ ಸಾಧ್ಯತೆನೇ ಇಲ್ಲ. ಹಾಗೆ ಬದುಕಿದೀವಿ ನಾವು ಅದೇ ತರ. ಆದ್ರೆ ಆವಾಗ ನಮ್ಗೆ ಅನ್ಸ್ಲಿಲ್ಲ ಅದು ಅವ್ರು ತುಂಬಾ ಸ್ಟ್ರಿಕ್ಟ್, ಅವ್ರು ನಮ್ಗೆ ಬೇರೆ ಏನು ಜೀವನ ಇಲ್ಲ ಈ ತರ. ಯಾವತ್ತು ನಾವೊಂದು ಹೋಟೆಲ್ಗೆ ಹೋದವರಲ್ಲ, ಒಂದು ಊಟಕ್ಕೆ, ಫ್ಯಾಮಿಲಿ ಬಿಡಿ, ನಾವಾಗಿ ಹೋಗಕ್ ಇರ್ಲೇ ಇಲ್ಲ, ಆ ಚಾನ್ಸೇ ಇರ್ಲಿಲ್ಲ ನಮ್ಗೆ. ಅದು ಬಿಟ್ಬಿಟ್ಟೆ ಒಂದು ಮೂವಿ ನೋಡಕ್ಕೆ ನನ್ನ ಲೈಫಲ್ಲಿ ನನಗೆ ಜ್ಞಾಪಕನೇ ಇಲ್ಲ. ನಾನು ಕಾಲೇಜ್ಗೆ ಹೋಗೋವರೆಗೂ, ಕಾಲೇಜಲ್ಲಿ ಯಾವುದೋ ಒಂದೆರಡು ಹೋಗಿದ್ದೀನಿ, ನಾನು ಏನೋ ತಪ್ಪು ಮಾಡಿದೀನಿ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ನಾನು ಹೇಳ್ದೆಲ್ಲ ಹೋಗಿದ್ದೀನಿ ಅವ್ರಿಗೆ ಅಂತ. ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಒಂದೋ ಎರಡು ಸಿನಿಮಾ ನೋಡಿದ್ದೀನಿ ನಾನು ಅವಾಗ. ನನ್ನ ಹಸ್ಬೆಂಡ್ ಮದ್ವೆ ಆದ್ಮೇಲೆ ನನ್ನನ್ನು ಕೇಳ್ತಾ ಇದ್ರು, ನೀನ್ ಈ ಸಿನಿಮಾ ನೋಡಿದ್ಯಾ, ಅದ್ ನೋಡಿದೆ. ನಾನು ಯಾವ್ದು ನೋಡಿರ್ಲಿಲ್ಲ. <laughs> ಆ ತರ ನಮ್ ಜೀವನ ಕಾಲೇಜಲ್ಲಿ ಇದ್ದಾಗ. ಇನ್ಫ್ಯಾಕ್ಟ್ ನಾನು 10th ವರೆಗೆ ನಾವಿಲ್ಲಿ ಅನುಗ್ರಹದಲ್ಲಿ ಓದಿದ್ವಿ. 10th ಆದ್ಮೇಲೆ ಮ್ಯಾಂಗ್ಳೂರ್ ಸೆಂಟ್ ಆಗ್ನೆಸ್ ಕಾಲೇಜಲ್ಲಿ. He was very particular, girls ಸ್ಕೂಲಲ್ಲೇ ಕಲಿಬೇಕು, ಆಚೆ ಬರಂಗಿರಬಾರ್ದು, ಬಂದ್ರೆ ಮನೆಗೆ, ಮನೆಯಿಂದ ಮತ್ತೆ ಕಾಲೇಜಿಗೆ. ಆ ತರ ನಮ್ಮ ಬದುಕು. ನೀವೇ ಯೋಚನೆ ಮಾಡಿ ಹೇಗಿರ್ಬೋದು ಅಂತದ್ದು. <laughs>
ಓಕೆ, ಅವತ್ತು ನಿಮ್ಮ ಜೊತೆಗೆ ಆಟ ಆಡಿದಂಥದ್ದು ಇಂಥದ್ದಿಂತಲೇ ಏನು ಇಲ್ಲ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ಆಟ ಆಡಿದೆಲ್ಲ ಜ್ಞಾಪಕ ಇದೆ. ಏನು ಅಂದ್ರೆ ಶಟಲ್ ಆಡ್ತಾ ಇದ್ರು, ಕ್ರಿಕೆಟ್ ಆಡ್ತಾ ಇದ್ರು. ಆದರೆ ಅದ್ರಲ್ಲೊಂದು ರೂಲ್ ಇದೆ, ಆಡ್ತಾ ಇದ್ರೆ ಬಾಲ್ ಬಿದ್ರೆ ನಾವೇ ಹೆಕ್ಬೇಕು, ಅವ್ರು ಹೆಕ್ಕಂಗಿಲ್ಲ. ಅವ್ರ ಬ್ಯಾಟಿಂಗ್ ಮಾತ್ರ, ಫೀಲ್ಡಿಂಗ್ ಇಲ್ಲ. ಹೊಡಿತಾ ಇರೋದ್ ಮಾತ್ರ. ವಾಪಸ್ ಹೊಡೆದಾಗ ಬಂದ್ರೆ ನಾವ್ ಈ ಕಡೆ ಬಂದ್ ನಾವೇ ಎತ್ಬೇಕು ಅದನ್ನ. ಆತರ ಆ ಅನುಭವಗಳು ಇದೆ, ಇಲ್ಲ ಅಂತಿಲ್ಲ. ಆದ್ರೆ ಹೆದರಿ ಹೆದರಿ ಆಡಿದೀನಿ ನಾನು, ಖುಷಿ ಪಟ್ಟಿಲ್ಲ ಅದ್ರಲ್ಲಿ. ಆತರ ಭಯನೇ ಭಯಾನೇ. ನಮ್ಮ ಪಪ್ಪ ಅಂದ್ರೆ ಭಯ ನನಗೆ. ಮದ್ವೆ ಆದ್ಮೇಲೆ ಮೇ ಬಿ ನನ್ನ ಮಗಳು ಹುಟ್ಟಿದ ಮೇಲೆ ಸ್ವಲ್ಪ ಚೇಂಜಸ್ ಕಾಣಿಸ್ತು. ಗಮನ ಎಲ್ಲ ಮೊಮ್ಮಗಳ ಮೇಲೆ ಸ್ವಲ್ಪ ಜಾಸ್ತಿ ಆಯ್ತು. ಸೊ ಆ ಡೇ ಸ್ವಲ್ಪ ಅಲ್ಲಿಂದ ಚೇಂಜಸ್ ಆಗ್ತಾ ಬಂತು. ಸ್ವಲ್ಪ ನಾನು ಅವ್ರ ಹತ್ರ ಎದುರು ನಿಂತು ಮಾತಾಡಂಗಾಗಿದ್ದು ಅಲ್ಲಿಂದ.
ಅದಕ್ಕಿಂತ ಮೊದಲು ಎದುರು ನಿಲ್ತಿರ್ಲಿಲ್ಲ, ಮಾತು ಆಡ್ತಿರ್ಲಿಲ್ಲ.
ಖಂಡಿತ ಇಲ್ಲ, ಇಲ್ಲ, ಖಂಡಿತ ಇಲ್ಲ.
ಕಾಲೇಜಿಗೆಲ್ಲ ಹೋಗುವಾಗ ಅದು ಬೇಕು ಇದು ಬೇಕು ಕೇಳಿದ್ದು.
ಯಾವತ್ತು ನಾನು ಅವ್ರನ್ನ ಡ್ಯಾಡಿ ನನಗಿದು ಬೇಕು ನನಗೆ ಕೊಡಿ ಅಂತ ಕೇಳಿದ ಮಗಳೇ ಅಲ್ಲ ನಾನು. ಏನಿದ್ರು ನಮ್ಮ ತಾಯಿ, ಪ್ರತಿಯೊಂದು ನಮ್ಮ ತಾಯಿ ಮಾಡಿರೋದು. ಹಾಗಂತ ಅವರು ನಮ್ಗೆ ಮಾಡ್ಲಿಲ್ಲ ಅಂತಲ್ಲ, ಅವರು ಪರ್ಸ್ನಲಿ ಬಂದು ಇದು ತಗೋ, ಇದನ್ನ ತಂದಿದ್, ಇದನ್ನ ಹೋಗಿ ತಗೊಂಡ್ ಬಾ, ನಿನಗೆ ಏನ್ ಇಷ್ಟ, ನಿನಗ್ ಬೇಕು, ಅವೆಲ್ಲ ನಮ್ ತಾಯಿ ಹೋಗಿ ಕೇಳೋರು. ಅದನ್ನ ಆದ್ರೆ ಒದಗಿಸ್ತಿದ್ರು, ಕೊಡ್ತಿದ್ರು, ಇಲ್ಲ ಅಂದ್ರೆ ಇಲ್ಲ. ನೀವ್ ನಂಬಲ್ಲ, ಎಷ್ಟೋ ಸಲ ನಮ್ಮ ಕಾಲೇಜ್ ಸ್ಕೂಲಲ್ಲಿ ನಮ್ಮ ರಿಸಲ್ಟ್ ಎಲ್ಲ ವಿದೆಲ್ಡ್ ಆಗಿತ್ತು, ಫೀಸ್ ಕಟ್ಟದೆ. ನಂಬ್ತೀರಾ ಇದನ್ನ? ಪ್ರತಿ ವರ್ಷ ಇದೊಂದು ಫೈನಲ್ ಎಕ್ಸಾಮ್ ಆಗೋವಾಗ ನಮ್ಮ ರಿಸಲ್ಟ್ ನಮ್ಮ ಹೆಸರು ಬೋರ್ಡ್ ಮೇಲೆ ವಿದೆಲ್ಡ್ ಆಗಿದೆ ಅಂತ. ಏನ್ ಹೇಳೋಣ ನಾವು? ಬಂದವ್ರನ್ನ ಕೇಳಿದ್ರೆ ಕಟ್ತೀನಿ ಅಂತ ಹೇಳು, ಅದೇನು ಅವಸರ ಅವ್ರಿಗೆ, ಕೊಡ್ತೀನಿ. ಆತರ ಹೇಳಿದ್ರೆ ಸ್ಕೂಲಲ್ಲಿ ನಡೆಯುತ್ತಾ? ಆದ್ರೂ ಅವೆಲ್ಲ ಅನುಭವಿಸಿದೀವಿ. ಕಟ್ತಿದ್ರು ಟೈಮ್ಗಲ್ಲ, ಅದಾದ್ಮೇಲೆ ಯಾವಾಗ ಕಟ್ತಿದ್ರು, ಆಮೇಲೆ ನಮ್ಮ ಹೆಸರು ತೆಗಿತಾ ಇದ್ರು ಅಲ್ಲಿಂದ.
ಮದುವೆ ಆದ ನಂತರ ನೀವು ಒಂದಷ್ಟು ಎದುರು ನಿಂತು ಮಾತಾಡ್ತಿದ್ರಿ. ಅಂದ್ರೆ ನಿಮ್ಮ ಮಗಳು ಹುಟ್ಟಿದ ನಂತರ ನಿಮಗೆ ಅಪ್ಪನ ಪ್ರೀತಿ ಜಾಸ್ತಿ ಸಿಕ್ತು.
ಅಪ್ಪನ ಪ್ರೀತಿ ಜಾಸ್ತಿ ಸಿಕ್ತು ಅಂತನೂ ಅದೊಂದು ಸ್ವಲ್ಪ ಆ ಸಲಿಗೆ ಬೆಳೀತು. ಅದು ತುಂಬಾ ನನಗೆ ತುಂಬಾ ಸಂತೋಷ ಆಗೋದು ಆತರ ಮಾತಾಡಕ್ಕೆ. ನಾನು ಆವಾಗ ಕಾಯ್ತಿದ್ದೆ ನಮ್ಮ ಅಪ್ಪನ ಹತ್ರ ಮಾತಾಡಕ್ಕೆ. ಹೌದು, ನಾನು ತವ್ರ ಮನೆಗೆ ವಾಪಸ್ ಬಂದಾಗ ಆವಾಗ ನನಗ್ ಮಾತಾಡ್ಬೇಕು ಅಂತ ಅನ್ಸೋದು ಅವ್ರಿಗೆ. ಅವರು ಅಷ್ಟೇ ಕೂತ್ಕೊಂಡು ನನ್ನ ಹತ್ರ ಎಲ್ಲ ಕೇಳೋರು, ಮಾತಾಡೋರು. ತುಂಬಾ ಸಂತೋಷ ಆಗೋದು ನನಗೆ ಅವಾಗ. ತುಂಬಾ ಅಂದ್ರೆ ಬಹಳ ಸಂತೋಷ. ಒಂದ್ ಅವ್ರಿಗೇನಿತ್ತು ಅಂದ್ರೆ, ಮೊದಲನೇ ಅವಳು ನನ್ನ ಮಗಳು, ಎರಡನೇ ಒಂದ್ ಮಗ. ಗಂಡು ಮಕ್ಕಳ ಮೇಲೆ ವಿಶೇಷವಾದ ಪ್ರೀತಿ, ತುಂಬಾ ತುಂಬಾ ಅಂದ್ರೆ ಅದೊಂದು ಭಾರಿ ವಿಶೇಷವಾದ ಪ್ರೀತಿ ಅವ್ರಿಗೆ. ನನ್ನ ಮಗಳು ಹುಟ್ಟಾಗ್ಲೂ ಮೊಮ್ಮಗಳಾಗಿದೆ ಅಷ್ಟೇ ಅಂತ ಏನು ಭಾರಿ ವಿಶೇಷ ಏನಿಲ್ಲ. ಅದ್ರಲ್ಲಿ ನನ್ನ ಮಗ ಹುಟ್ಟಿದಾಗಂತೂ ಸಂಭ್ರಮವೋ ಸಂಭ್ರಮ ಅವ್ರಿಗೆ, ತುಂಬಾ ಖುಷಿ ಆಗ್ಬಿಟ್ಟಿತ್ತು ಅವ್ರಿಗೆ. ಅಂದ್ರೆ ಗಂಡು ಮಕ್ಳಿಗೆ ಅಷ್ಟು ಪ್ರಾಮುಖ್ಯತೆ ಇತ್ತು ಅವ್ರಿಗೆ. ಗಂಡು ಮಕ್ಕಳು ಮುಂದೆ ಇರ್ಬೇಕು, ಹಿಂದೆ ಹೆಣ್ಣು ಮಕ್ಕಳು ಮನೆ ಒಳಗಡೆ ಇರ್ಬೇಕು ಅನ್ನುವಂಥದ್ದು ತುಂಬಾ ಇತ್ತು. ಅಂದ್ರೆ ಅವ್ರನ್ನ ಸೇಫ್ ಆಗಿ, ಸೇಫ್ಟಿ ವೆರಿ ಇಂಪಾರ್ಟೆಂಟ್ ಅಂತ.
ಅದೇ ಹೇಳಿದ್ನಲ್ಲ, ನನಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಾನು ಸತ್ಯವಾಗ್ಲೂ ಹೇಳ್ಬೇಕು ಅಂದ್ರೆ ನಾನು ಮದುವೆ ಆಗೋವರೆಗೂ ಪ್ರಪಂಚನೇ ನೋಡಿರ್ಲಿಲ್ಲ. ಇಷ್ಟೇ ನನ್ನ ಜೀವನ, ನಾವು ಹೋಗೋದು ಬರೋದು. ನನಗಿಂತ ನನ್ನ ತಂಗಿ ಸ್ವಲ್ಪ ಓಪನ್ ಅವಳು, ನಾನು ಮಾತಾಡ್ತಿರ್ಲಿಲ್ಲ. ಅವ್ರು ಏನ್ ಹೇಳಿದ್ರು ಅದನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ದೆ. ಯಾವುದಕ್ಕೂ ಒಂದು ಎದುರುತ್ರ ತಿರುಗಿ ಮಾತಾಡೋದು, ಅವ್ರು ಹಾಕಿದ್ ಗೆರೆ ದಾಟೋದು ಯಾವತ್ತೂ ಮಾಡ್ದವಳಲ್ಲ ನಾನು. ಹಾಗಾಗಿ ಮೇ ಬಿ ಅವ್ರಿಗೂ ನನ್ನ ಬಗ್ಗೆ ಜಾಸ್ತಿ ಗೊತ್ತಿರ್ಲಿಲ್ವೇನೋ ನನ್ನ ಮಗಳು ಹೇಗೆ ಅಂತ. ಮದ್ವೆ ಆದ್ಮೇಲೆ ಸ್ವಲ್ಪ ಚೇಂಜಸ್ ಆಯ್ತು, ಹಾಗೆ ನಡ್ಕೊಂಡು ಬಂತು. ಮಗ ಆದ್ಮೇಲೆ ಇನ್ನೂ ಸ್ವಲ್ಪ ಸದರ ಬೆಳೀತು. ಬಟ್ ಅದೇ ಹೇಳಿದ್ನಲ್ಲ, ಈ 4 ತಿಂಗಳು ಅವ್ರು ಸಂಪೂರ್ಣವಾಗಿ ನಮಗಿದ್ರು.
ಏನೆಲ್ಲ ಮಾಡಿದ್ರು ಈ 4 ತಿಂಗಳಲ್ಲಿ? ಯಾಕೆಂತಂದ್ರೆ ವಿನುತಾ ಮೇಡಮ್ ಮಾತಾಡ್ತಾ ಹೇಳಿದ್ರು, ಹಗ್ ಮಾಡಿದೆ ನಾನು ಅವ್ರ ಹತ್ರ, ಅವರ ಮೇಲೆ ಮಲ್ಕೊಂಡು ಅವ್ರ ಹತ್ರ ಅಪ್ಪನ ಪ್ರೀತಿ ತಗೊಂಡಿದ್ದೇನೆ ಅಂತೆಲ್ಲ ಮಾತಾಡಿದ್ರು. ನೀವೇನ್ ಮಾಡಿದ್ರಿ?
ಕರೆಕ್ಟ್. ಅವಳಿಗೆ ಸ್ವಲ್ಪ ಸಲಿಗೆ ಜಾಸ್ತಿ ಇತ್ತು. ಹೇಳಿದ್ನಲ್ಲ, ಅವಳು ಮಾತಾಡ್ತಾಳೆ ಜಾಸ್ತಿ, ನಾನು ಜಾಸ್ತಿ ಮಾತಾಡಲ್ಲ. ನನಗೆ ಮನ್ಸಲ್ಲಿದ್ರು ನನಗೆ ಅದನ್ನ ತೋರ್ಸಕ್ಕೆ ನನಗೆ ಬೇಡ, ಅವ್ರಿಗೆ ಇಷ್ಟ ಆಗಲ್ವಲ್ಲ ಅಂತ ನಾನು ದೂರನೇ ಇರ್ತಿದ್ದೆ. ಆದ್ರೆ ಅವರ ಸಂಪೂರ್ಣ ಸೇವೆ ಮಾಡಿದ್ದೇನೆ. ತುಂಬಾ ತೃಪ್ತಿ ಇದೆ ನನಗೆ, ತುಂಬಾ ಅಂದ್ರೆ ತುಂಬಾ ತೃಪ್ತಿ ಇದೆ. ಒಂದೇ ಒಂದು ತುಂಬಾ ನೋವು ಅನುಭವಿಸಿದ್ರು ಅನ್ನೋಂಥದ್ದು ನನಗೆ ತುಂಬಾ ಬೇಜಾರಿದೆ, ತುಂಬಾನೇ ನೋವಿದೆ. ಕೊನೆ ಕಾಲದಲ್ಲಿ ತುಂಬಾನೇ ನೋವು ಅನುಭವಿಸಿದ್ರು 4 ಮಂತ್ಸ್ ಅಲ್ಲಿ. ಇಲ್ಲಾಂದ್ರೆ ನಮ್ಮ ತಂದೆ ಒಂದು ಜ್ವರ ಬಂದ್ರೂ ಮಲಗೋ ವ್ಯಕ್ತಿ ಅಲ್ಲ. ಟ್ಯಾಬ್ಲೆಟ್ ತಗೊಂಡ್ರು ಹೊರಟ್ರು. ಡ್ಯಾಡಿ ಪ್ಲೀಸ್ ನೀವು ಈ ತರ ಮಾಡಬಾರ್ದು, ರೆಸ್ಟ್ ತಗೋಬೇಕು. ಎಷ್ಟೋ ಸಲ ಹೇಳಿದ್ದೀನಿ, ಮಧ್ಯಾಹ್ನ ಊಟ ಮಾಡಿದ್ಮೇಲೆ ಒಂದು 15 ಮಿನಿಟ್ಸ್ ಒಂದು ನ್ಯಾಪ್ ತಗೊಳ್ಳಿ, ನೀವು ರಿಫ್ರೆಶ್ ಆಗ್ತೀರಾ, ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೋದು, ನೀವು ಜನರ ಜೊತೆ ಇರ್ಬೋದು. ಜವಾಬ್ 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 ನನ್ ಬೋಡೆ ಅಂತ ಎದ್ದು ಹೋಗೋರು. ನಮಗೆ ಆ ಟೈಮಲ್ಲಿ ತುಂಬಾ ಬೇಸರ ಆಗೋದು, ಇವ್ರು ನಮ್ಮ ಮಾತೇ ಕೇಳಲ್ಲ, ನಮಗೆ ಅವ್ರಿಗೆ ನಿಮ್ಗೆ ಏಜ್ ಆಗ್ತಾ ಇದೆ ಅಂತ ಹೇಳಕ್ಕೂ ನನಗೆ ಬಾಯಿ ಇಲ್ಲ, ಅವಾಗ ಧೈರ್ಯ ಇಲ್ಲ. ಯಾಕಂದ್ರೆ ಅವ್ರು ಏಜ್ ಆದ್ರ ತರ ಇರ್ಲಿಲ್ಲ, ಹೇಳಿದ್ರೆ ಕೇಳ್ತಿರ್ಲಿಲ್ಲ, ಮತ್ತೆ ಹಾಗೆ ಬಿಡ್ತಿದ್ವಿ. ಆಮೇಲೆ ಅವ್ರದ್ದು ಮೆಡಿಕಲ್ ವಿಚಾರವಾಗಿ ಎಲ್ಲ ನಾನು ನೋಡ್ಕೊಳ್ತಾ ಇದ್ದೆ. ಎವ್ರಿ 6 ಮಂತ್ಸ್ ಅವ್ರಿಗೆ ನಾನು ಕಂಪ್ಲೀಟ್ ಬ್ಲಡ್ ಚೆಕಪ್ ಮಾಡಿಸ್ತಾ ಇದ್ದೆ, ರೂಟೀನ್ ಟೆಸ್ಟ್ಗಳು ಮಾಡಿಸ್ತಾ ಇದ್ದೆ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೆ, ಪ್ರತಿಯೊಂದು ಮಾಡಿ ಮುಗಿಸ್ತಾ ಇದ್ದೆ. ತುಂಬಾ ಆಶ್ಚರ್ಯದ ವಿಚಾರ ಅಂದ್ರೆ ಡಿಸೆಂಬರಲ್ಲಿ ನಾನು ಮಾಡಿಸಿದ್ದೆ ಅವ್ರಿಗೆ, ಎವ್ರಿಥಿಂಗ್ ವಾಸ್ ನಾರ್ಮಲ್. ಜಾನ್ವರಿನಲ್ಲಿ ಹಿಂಗಾಯ್ತಲ್ಲ ಅಂತ ನನಗೆ ತುಂಬಾ ಆಶ್ಚರ್ಯ ಆಗೋಯ್ತು. ಅದನ್ನು ಒಂದು ನನಗೆ ದೊಡ್ಡ ಕ್ವೆಶನ್ ಮಾರ್ಕೆ. ಅಷ್ಟು ಒಂದು ರೂಟೀನ್ ಚೆಕಪ್ಗಳನ್ನ ರೆಗ್ಯುಲರ್ ಆಗಿ ಮಾಡ್ಕೊಂಡು ಬರ್ತಾ ಇದ್ರು. ಆಮೇಲೆ ಅವರು ಅಷ್ಟೇ ತುಂಬಾ ಪ್ರಾಂಪ್ಟ್ ಆಗಿ ಫಾಲೋ ಮಾಡ್ತಾ ಇದ್ರು. ಏನೇ ಹೇಳಿದ್ರು ಅದೊಂದು ಅವ್ರ ಆ ಗುಣ ನಂಗೆ ತುಂಬಾ ಇಷ್ಟ. ನಾನು ಏನೇ ಹೇಳಿದ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಅದನ್ನ ಅವ್ರು ಮಾಡೋರು. ಡ್ಯಾಡಿ ಮೆಡಿಸಿನ್ ನೀವು ಈ ತರ ತಗೋಬೇಕು, ನಾನು ಎಲ್ಲ ಅವ್ರದ್ದು ಯಾವ್ದ್ಯಾವ್ದು ಡೆಫಿಷಿಯನ್ಸೀಸ್ ಇದೆ ಅದಕ್ಕೆಲ್ಲ ನಾನು ಮೆಡಿಕೇಶನ್ಗಳು ತಂದು ಕೊಟ್ಟು, ಡ್ಯಾಡಿ ನೀವು ಇದನ್ನ ಇದಕ್ಕೆ ತಗೋಬೇಕು, ನಿಮ್ಗೆ ಹೆಮೋಗ್ಲೋಬಿನ್ ಕಮ್ಮಿ ಇದೆ ಸೊ ಇದನ್ನ ತಗೋಬೇಕು ಅಂತ ಹೇಳಿದ್ರೆ ಚಾಚು ತಪ್ಪದಂಗೆ ತಗೊಳ್ಳೋರು. ಟೈಮ್ ಅಂದ್ರೆ ಟೈಮ್ ಮೆಡಿಸಿನ್ ತಗೊಳುತ್ತೆ. ಇವತ್ತು ಒಂದು ಟ್ಯಾಬ್ಲೆಟ್ ಇಲ್ಲ ಅಂದ್ರೂ ಅವ್ರು ಅದು ತಗೊಳ್ದೇ ಇರ್ತಾ ಇರ್ಲಿಲ್ಲ. He has to take. ಆ ಥರ ಇದ್ದ ವ್ಯಕ್ತಿಗೆ ಹಿಂಗಾಯ್ತಲ್ಲ ಅನ್ನೋವಂಥದ್ದು ನೋವಿನ ವಿಚಾರ.
ಫ್ಯಾಮಿಲಿ ಫೋಟೋ ವಿಚಾರ ಬಂತು. ಬಹಳಷ್ಟು ವರ್ಷಗಳಿಂದ ಫ್ಯಾಮಿಲಿ ಗೆಟ್ ಟುಗೆದರ್ ಆಗುತ್ತೆ, ಎಲ್ಲರೂ ಒಂದಾಗ್ತೀರಿ, ಯಾವ್ದ್ಯಾವ್ದೋ ಸಂಭ್ರಮಾಚರಣೆಗಳಿರ್ತವೆ, ಆದ್ರೆ ಫ್ಯಾಮಿಲಿ ಫೋಟೋ ಅಂತ ಹೇಳಿ ತೆಗೆಸ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಎಲ್ಲರನ್ನೂ ಒಟ್ಟು ಸೇರಿಸಿ ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಕಳೆದ ಡಿಸೆಂಬರ್ನಲ್ಲಿ ತಗೊಂಡಿದ್ದೇವೆ ಅಂತ ನಮ್ಮ ಹತ್ರ ಆಫ್ the record ಮಾತಾಡಿದ್ರಿ. ಏನ್ ಘಟನೆ ಮೇಡಮ್, ಯಾಕೆ ಆಗ್ತಿರ್ಲಿಲ್ಲ?
ಜನಸೇವೆ ಜನಾರ್ದನ ಸೇವೆ ಅವ್ರದ್ದು. ಟೈಮ್ ಆಗ್ತಾ ಇರ್ಲಿಲ್ಲ. ಆ್ಯಂಡ್ ಮರೋ ಅವ್ರಿಗೆ ಅವೆಲ್ಲ ಇಂಟ್ರೆಸ್ಟ್ ಇಲ್ಲ. ಫೋಟೋ ತೆಗೆಸ್ಕೋಬೇಕು, ನಾವು ಆಲ್ಬಮ್ ಮಾಡ್ಕೋಬೇಕು ಅಥವಾ ತೋರಿಸ್ಕೋಬೇಕು, ಆ ಥರ ಎಲ್ಲ ಏನು ಇಂಟ್ರೆಸ್ಟೇ ಇಲ್ಲ ಅವ್ರಿಗೆ. ಒಟ್ಟು ನಾನು ಜನರ ಜೊತೆ ಇರಬೇಕು, ನನ್ನ ಜನ, ನನ್ನ ಕ್ಷೇತ್ರ. ಈ ಕ್ಷೇತ್ರ ಬಿಟ್ಟು ಅವ್ರು ಬೇರೆ ಕ್ಷೇತ್ರದ ಬಗ್ಗೆ ಅವ್ರಿಗೆ ಯೋಚನೆನೂ ಇಲ್ಲ, ತಲೆನೂ ಅಲ್ಲಿ ಏನ್ ರಾಜಕೀಯದ ಬಗ್ಗೆ ಏನಾದ್ರೂ ಅವ್ರ ತಲೆ ಕೆಡ್ಸ್ಕೊಳಲ್ಲ. ಅವರ ಕ್ಷೇತ್ರ ಮಾತ್ರ. ಅದೆಷ್ಟು ಪ್ರೀತಿಯ ಜನರ ಮೇಲೆ ಅಂದ್ರೆ ಬಹಳ ಪ್ರೀತಿ, ಅದು ಹೇಳಕ್ ಅಸಾಧ್ಯ. ಕೊನೆಯವರೆಗೂ ಅಷ್ಟೇ ನನ್ನನ್ನು ಕೇಳ್ಕೊಂಡಿದ್ದವ್ರು ಒಂದಿನ, ಪೋಯಿ ಪಿಂಕಿನಮ್ಮ ಇಲ್ಲ ಪೋಯಿ ಯಾನೆನ್ನ ಜನಕ್ಕಲ್ನೊಟ್ಟಿಗೆ ತಾನೆ ಹುಷಾರಾಪಿ ತೂಲ ನಲ್ಲೆ ತಂದ್ಪೋ ಅಂತ ಹಾಗೆ ಹೇಳ್ತಾ ಇದ್ರು. ಪೋಯ್ ಡ್ಯಾಡಿ, ಖಂಡಿತ ಪೋಯಿ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಸ್ವಲ್ಪ ನೀವು ನಡಿಯಂಗಾಗಿ ಸ್ವಲ್ಪ ಶಕ್ತಿ ಬರ್ಲಿ ನಿಮ್ಗೆ, ಅವಾಗಾದ್ರೆ ನಿಮ್ಮನ್ನ ಈ ತರ ತೋರ್ಸಕ್ಕೆ ನಮ್ಗೆ ಇಷ್ಟ ಆಗಲ್ಲ, ನೀವು ಹೇಗಿದ್ದೋರು ಹಾಗೇ ನೀವು ವಾಪಸ್, ನನಗೆ ನೀವು ವೀಲ್ ಚೇರಲ್ಲಿ ಹೋಗೋದು ಇಷ್ಟ ಇಲ್ಲ, ನೀವು ನಡ್ಕೊಂಡು ಹೋಗ್ಬೇಕು, ಈ ನನ್ ಲೆತ್ತೊಂದು ಪೋ ಯಾನ್ ನಡತ್ತೊಂದು ಪೋಪೆನೆ ಇಜ್ಜತುಲ್ಲ ಆ ಥರ ಹೇಳಿದ್ದಾರೆ. ತುಂಬಾನೇ ಚೆನ್ನಾಗೂ ಇದ್ರು. ಲಾಸ್ಟ್ ಒಂದು ಈಗ 15 ಡೇಸ್ ಇಂದ ಆ ಎಲೆಕ್ಷನ್ ಆಯ್ತಲ್ಲ, ಆ ಎಲೆಕ್ಷನ್ಗೆ ಬರ್ಲಿಲ್ಲ ಅಂತ ಅಷ್ಟು ನೋವು. ನನ್ನನ್ನು ಫೋರ್ಸ್ ಮಾಡಿ ನನ್ನನ್ನು ಸಾಯಂಕಾಲ 5:30 ಕಳಿಸಿ ನನ್ನ ಓಟ್ ಹಾಕ್ಸಿದ್ದಾರೆ ಬೆಂಗಳೂರಲ್ಲಿ. ಯಾವತ್ತೂ ಓಟ್ ಹಕ್ಕನ್ನು ಮಾತ್ರ ನೀವು ಹಾಕದೇ ಇರಬಾರ್ದು, ಅದು ನಿಮ್ಮ ಹಕ್ಕು, ಹಾಕ್ಲೇಬೇಕು. ನಾನೊಬ್ನೇ ಇದ್ರೂ ಪರವಾಗಿಲ್ಲ, ನೀನು ನಿನ್ ಗಂಡ ವಿಜೇತ್ ಹೋಗ್ಬಿಟ್ಟು ಹಾಕ್ಬಿಟ್ಟು ಬನ್ನಿ ಅಂತ ಅವರೇ ಫೋರ್ಸ್ ಮಾಡಿ ನನ್ನ ಹಾಕ್ಸಿದ್ರು. ಹೋದ್ವಿ ನಾವು, ಹಾಕಿದ್ವಿ. ಬಟ್ ಅವ್ರು ಓಟ್ ಹಾಕ್ಲಿಲ್ವಲ್ಲ, ಅದು ಅವ್ರಿಗೆ ತುಂಬಾ ಬೇಜಾರಾಗಿದೆ. ನಾನು ನನ್ನ ಪಕ್ಷಕ್ಕೆ ದ್ರೋಹ ಮಾಡಿದ್ದೀನಿ, ಅನ್ಯಾಯ ಮಾಡಿದ್ದೀನಿ ಅಂತ ಹೇಳಿದ್ರು. ತುಂಬಾ ಸಮಾಧಾನ ಮಾಡಿದ್ವಿ. ಸರ್ ನೋ, ನೀವೇನೇ ಹೇಳಿದ್ರು ನಾನು ಅದನ್ನ ಒಪ್ಪಲ್ಲ, ನನ್ನ ಮನ್ಸು ಕೇಳಲ್ಲ ಅದನ್ನ ಅಂದ್ರು. ತುಂಬಾ ಪ್ರಯತ್ನ ಮಾಡೋರು ಬರಕ್ಕೆ, ಬಟ್ ಆ ಪರಿಸ್ಥಿತಿಲಿ ಇರ್ಲಿಲ್ಲ ಅವರು, ಬರಕ್ಕಾಗ್ಲಿಲ್ಲ.
ಕಡೆಯ ಮೂಮೆಂಟ್ ಇಲ್ಲಿಗೆ ಬಂದ್ರಿ, ಇಲ್ಲಿಗೆ ಬಂದಾಗ ಜನ ಕೊಟ್ಟ ಪ್ರೀತಿ, ಇಲ್ಲಿ ಅವರ ಪಾರ್ಥಿವ ಶರೀರದ ದರ್ಶನಕ್ಕೆ ಜನ ಬಂದಂತಹ ರೀತಿ, ಆ ನಂತರ ಮೆರವಣಿಗೆ ಏನೇ
ಜನರ ಪ್ರೀತಿ ನೋಡಿ ನಾನು ನಿಜವಾಗ್ಲೂ ಆಶ್ಚರ್ಯಪಟ್ಟೆ. ತಂದೆ ಅವಾಗ ಅನ್ಕೊಂಡೆ ನಾನು, ಒಬ್ಬೊಬ್ಬರ ಜೀವನದಲ್ಲೂ ಸುಮ್ಮನೆ ಜನ ಬರಲ್ಲ, ಯಾರು ಸುಮ್ಮನೆ ಇಂಥ ಇದಕ್ಕೆಲ್ಲ ಸುಮ್ಮನೆ ಜನ ಬರಲ್ಲ. ನನಗೆ ಯಾವಾಗ ನನಗೆ ಒಂದು ಅನುಕೂಲ ಆಗಿದೆಯೋ ಅಥವಾ ನನಗೊಂದು ಏನಾದ್ರೂ ಸಹಾಯ ಮಾಡಿರ್ತಾರೋ ನಾನು ಅದನ್ನ ವಾಪಸ್ ಅವ್ರಿಗೆ ಕೊಡೋದಕ್ಕೆ ನಾನು ಇಂಥ ಕಾರ್ಯಕ್ರಮಕ್ಕೆ ಬರ್ತಾರೆ, ಇಲ್ಲ ಯಾರು ಸುಮ್ಮನೆ ಬರೋದಿಲ್ಲ ಅಂತ ನಾನು ಅನ್ಕೊಂಡಿರೋದು. ಒಬ್ಬೊಬ್ಬರನ್ನು ನೋಡಿದಾಗ ನನಗೆ ಅವ್ರ ಕಣ್ಣಲ್ಲಿ ನೀರು, ಆ ಪ್ರಾರ್ಥನೆ ಮಾಡೋದವರು, ಅವ್ರನ್ನ ಬಗ್ಗಿ ನೋಡೋದು, ನಿಂತ್ಕೊಂಡು ಅವ್ರನ್ನೇ ಗಮನಿಸ್ತಾ ಇರೋದು, I was really surprised. ನಾನು ಅವಾಗ ಅನ್ಕೊಂಡೆ, ಇಂಥ ತಂದೆ ಮಗಳಾಗಿ ಹುಟ್ಟೋದಕ್ಕೆ ನಾನು ನಿಜವಾಗ್ಲೂ ಬ್ಲೆಸ್ಡ್ ಅನ್ಕೊಂಡೆ. ತುಂಬ ಬ್ಲೆಸ್ಡ್ ಬೋತ್ ಆಫ್ ಅಸ್. ಅವರು ನಾವಿಬ್ಬರೇ ಅಲ್ಲ, ನನ್ನ ಮಕ್ಕಳು, ನನ್ನ ತಂಗಿ ಮಗು, ನನ್ನ ಹಸ್ಬೆಂಡ್, ನನ್ನ ಸಿಸ್ಟರ್ಸ್ ಹಸ್ಬೆಂಡ್, ಎಲ್ಲರೂ we are really blessed actually.
ಮೊನ್ನೆಯ ಆ ಮೊಮೆಂಟಮ್ ಅನ್ನು ನೆನ್ಕೊಂಡ್ರಿ, ಆನಂತರ ಒಂದಷ್ಟು ಜನ ಬಂದರು, ಎಲ್ಲ ನಿಮ್ಗೆ ಗೊತ್ತಾಯ್ತು. ಈಗ ಅವರು ಇಲ್ಲ. ಅವರ ಆಗಮನವಾಗ್ತಾ ಇದ್ದಂಥ ಟೈಮ್ ಸಂಜೆ ಹೊತ್ತು, ಮಧ್ಯಾಹ್ನ ಊಟಕ್ಕೆ, ಇದ್ಯಾವುದು ಈಗ ಇಲ್ಲ. ಎಷ್ಟು ಖಾಲಿ ಖಾಲಿ ಅನಿಸ್ತಾ ಇದೆ?
ನನಗೆ ಸಾಯಂಕಾಲ ಅವರ ವೆಹಿಕಲ್ ಬರುತ್ತಲ್ಲ, ಬಂದಾಗ ನಿನ್ನೆನೂ ನನಗನ್ನಿಸ್ತು, ಥಟ್ ಅಂತ ಒಂದು ಮೊಮೆಂಟ್ಗೆ ನನಗೆ ಅವರು ಬಂದಂಗಾಯ್ತು. ಒಂದು ಸೆಕೆಂಡ್ಗೆ ಗಾಡಿ ಬಂದಾಗ ಒಂದು 8, 8:30ಗೆ ಅಲ್ಲೇ ಸಮಾಧಾನ ಮಾಡ್ಕೊಂಡೆ. ಈ ಗಾಡಿ ನಿಂತಿದೆ, ಅಲ್ಲಿ ನಿಂತಿದೆ. ನನ್ನ ಅನಿಸಿಕೆ ನಮ್ಮಪ್ಪ ಒಳಗಡೆ ಇದ್ದಾರೆ, ರೂಮಲ್ಲಿದ್ದಾರೆ. ತುಂಬ ಕಾಮ್ ವ್ಯಕ್ತಿಯವರು, ತುಂಬ ಕಾಮ್. ಅವ್ರ ಪಾಡ್ಗವರು ಅವ್ರ ಕೆಲ್ಸಗಳು ಅವ್ರು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಅವ್ರ ರೂಮಲ್ಲಿದ್ದು ಅವ್ರ ಪಾಡ್ಗವ್ರು. ನಾವು ಇಲ್ಲಿ ಹೊರಗಡೆ ಕೂತಿರ್ತೀವಿ ಅಥವಾ ಇಲ್ಲಿ ಇರ್ತೀವಿ, ಹಾಲಲ್ಲಿ ಇರ್ತೀವಿ, ನಮ್ಗೇನು ಡಿಸ್ಟರ್ಬ್ ಮಾಡಲ್ಲ ಅವ್ರು ಬಂದು. ಅವ್ರ ಪಾಡಿಗೆ ಅವ್ರ ಕೆಲ್ಸಗಳು ಮಾಡ್ಕೊಂಡು ಅವ್ರ ಫೋನ್ಗಳು ಅಟೆಂಡ್ ಮಾಡ್ಕೊಂಡು ಇದ್ರೆ, ಮನೇಲಿದ್ರೆ, ಇಲ್ಲಾಂದ್ರೆ ಇರೋದೇ ಇಲ್ವೇ. ಸಾಯಂಕಾಲದ ಹೊತ್ತು ಬಂದಾಗ ಅವ್ರದ್ದೊಂದು ಭಾರಿ ಇಷ್ಟ ಅವ್ರಿಗೆ ಏನು ಅಂದ್ರೆ ಫ್ರೂಟ್ಸ್ ತಿನ್ಬೇಕು. ಅವ್ರು ಬಂದ ತಕ್ಷಣ ಎಲ್ಲ ಕಟ್ ಮಾಡಿಕೊಟ್ಟು ಒಂದು ಪ್ಲೇಟಲ್ಲಿ ಹಾಕ್ಬೇಕು. ಪ್ಲೇಟಲ್ಲಿ ಹಾಕಿ ಅದನ್ನ ಬೆಡ್ ಮೇಲೆ ಇಡ್ತಾರೆ, ಇಲ್ಲೊಂದು ಡಸ್ಟ್ಬಿನ್ ಇಡ್ತಾರೆ, ಅವ್ರಿಗೆ ಕೂತ್ಕೊಂಡು ಟಿವಿ ನೋಡ್ಬೇಕು. That is his time, that he used to enjoy lot. ತುಂಬಾ ಇಷ್ಟಪಡೋದು. ಅದನ್ನ ನಾನು ಹೇಳ್ತಾ ಇದ್ದೆ, ಡ್ಯಾಡಿ ಅದನ್ನ ಸ್ವಲ್ಪ ಜಾಸ್ತಿ ಮಾಡಿ, ನಿಮಗೆ ಅಂತ ಟೈಮ್ ಕೊಡಿ ಸ್ವಲ್ಪ. ಇಚ್ಚಿದೆ ಹೆಂಗ್ ಕುಂದೆ ಯಾವ ಯಾವ ಒಂಜಿ ಗಂಟೆ ಎಂಕ ತಿಕ್ಕಂಡ ಯಾನಂತೆ ತಿನ್ಪೆ ಫ್ರೂಟ್ಸ್, ಮತ್ತೆ ಒನಸ್ ಮಲ್ಪ ಜೊತೆ ಅಷ್ಟೇ. ಅಷ್ಟಕ್ಕೆ ಖುಷಿ ಪಡೋರು. ಬಟ್ ಆ ಟೈಮ್ ಅವ್ರು ಇಷ್ಟಪಡೋರು ಫ್ರೂಟ್ಸ್ ತಿನ್ನೋದನ್ನ ತುಂಬಾ ಇಷ್ಟಪಟ್ಟು ತಿನ್ನೋರು. ಪಾಪ ಕೊನೆ ಕೊನೆಗೆ ನಾವು ಅದನ್ನು ರೆಸ್ಟ್ರಿಕ್ಟ್ ಮಾಡ್ತಿದ್ದೀವಿ, ಅದು ಒಂದು ಬೇಜಾರಿದೆ ನನಗೆ. ತಿನ್ಬೇಕು ಅಂತ ಕೇಳಿದಾಗ ನಾನು ಸ್ವೀಟ್ಸ್ ತುಂಬಾ ಇಷ್ಟಪಡೋರು. ಕೊನೆ ಕೊನೆಗೆ ನನಗೂ ಭಯ ಆಯ್ತು, ನಾನು ಸ್ವೀಟ್ಸ್ ಕೊಟ್ಬಿಟ್ರೆ ಎಲ್ಲಿ ಅವರಿಗೆ ಶುಗರ್ ಜಾಸ್ತಿ ಆಗ್ಬಿಡುತ್ತೋ ಅಂತ ನಾನು ರೆಸ್ಟ್ರಿಕ್ಟ್ ಮಾಡ್ತಿದ್ದೆ. ನನಗೆ ಕದ್ದು ಮುಚ್ಚಿ ನನ್ನ ಮಗಳನ್ನ ಕರೆದು, ಪೂರ್ವಿ ಬಾಯಲ್ಲಿ ಸ್ವಲ್ಪ ತಗೊಂಡ್ ಬಾ, ನಿಮ್ಮ ಅಮ್ಮಂಗೆ ಹೇಳ್ಬೇಡ ಅಂತ ಹೇಳೋರು, ತಗೊಂಡ್ ಬಂದ್ ಕೊಡು ಅಂತ. ಸೊ ಅವಳ ಮೇಲೆ ತುಂಬಾ ಪ್ರೀತಿ, ಮೊಮ್ಮಗಳ ಮೇಲೆ. ಪ್ರತಿ ಸಲ ಅವಳನ್ನೇ ಕರೆಯೋರು, ಕರೆದ್ಬಿಟ್ಟು ತಗೊಂಡ್ ಬಾ ಅಮ್ಮ, ಕೊಡು ನನಗೆ, ತಿಂತೀನಿ ಅಂತ ತಿನ್ನೋರು. ನಾನು ಗೊತ್ತಾದಾಗ ನಾನು ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡ್ತಿದ್ದೆ. ಅದನ್ನು ನೋವಿದೆ ನನಗೆ, ಹಾಗೆ ಮಾಡಿದ್ನಲ್ಲ ಅಂತ. ಯಾರು ಈ ಥರ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನಮ್ಮ ಇಂಟೆನ್ಷನ್ ಏನಿತ್ತು, ಅವ್ರನ್ನ ಎಬ್ಸಿ ಹುಷಾರು ಮಾಡಿ ಮತ್ತೆ ಅವ್ರನ್ನ ಜನಕ್ಕೆ ಕೊಡಬೇಕು, ಅವ್ರ ಸೇವೆ ಮಾಡ್ಬೇಕು. ಯಾಕಂದ್ರೆ he is the happiest person ಅದನ್ನ ಮಾಡೋದಕ್ಕೆ. ಅವ್ರಿಗೆ ತುಂಬಾ ಸಂತೃಪ್ತಿ ಇತ್ತು ಅದ್ರಲ್ಲಿ. ಕೇಳ್ತಿದ್ದಿದ್ದೇ ಅದನ್ನ, ನನ್ನನ್ನ ಜನರ ಹತ್ರ ಬಿಡಿ, ನಾನು ಹುಷಾರಾಗ್ತೀನಿ ಅಂತ. ಆದ್ರೆ ಆ ಜನರ ಹತ್ರ ಬಿಡೋದಕ್ಕೂ ಅವ್ರಿಗೆ ಶಕ್ತಿ ಬೇಕಲ್ವೇ ಎದ್ದು ಬರೋದಕ್ಕೆ. ಅದನ್ನ ಒಂದು ಪ್ರಯತ್ನ ಮಾಡ್ತಿದ್ವಿ ನಾವು ಮಾಡೋಣ ಅಂತ. ಮತ್ತೆ ಇನ್ನೊಂದು ಬೇಜಾರಿದೆ ನನ್ಗೆ, ಜನ ಹೇಳ್ತಿದ್ರಂತೆ ಬಂಗೇರನ್ನ ಎಲ್ಲರೂ ಅವ್ರ ಮನೆಯವರು ಮುಚ್ಚಿಟ್ಟಿದ್ದಾರೆ ಒಳಗಡೆ ಅಂತ.
ಆ ಥರ ಹೇಳ್ಬಾರ್ದಲ್ವಾ? ನಂಗೆ ತುಂಬಾ ಬೇಜಾರಾಯ್ತು ಅವತ್ತು. ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ ನಾವು ಅವ್ರನ್ನ, ಅಥವಾ ಅವ್ರನ್ನ ಬಚ್ಚಿಡೋ ಅಂಥದ್ದು ಏನು ಅಂತ ವ್ಯಕ್ತಿನ ಅವರು ಮುಚ್ಚಿಟ್ಟು ಬಚ್ಚಿಡೋ ಅಂಥದ್ದು. ನಾವು ಯಾಕೆ ಅವ್ರನ್ನ ಆ ಥರ ಒಳಗಡೆ ಇಟ್ಟಿದೀವೋ ಅಥವಾ ಅವ್ರನ್ನ ಯಾಕೆ ನಾವು ಯಾರನ್ನು ಮೀಟ್ ಮಾಡಕ್ ಬಿಟ್ಟಿಲ್ವೋ ಅದಕ್ಕೊಂದು ಕಾರಣ ಇದೆ. That is personal. ಜನ ಆ ಥರ ಮಾತಾಡಬಾರ್ದು. ಅದು ನಂಗೆ ನಿಜವಾಗ್ಲೂ ನಮಗೆ ಎಲ್ಲರಿಗೂ ಪರ್ಸ್ನಲಿ ತುಂಬಾ ಹರ್ಟ್ ಆಗಿದೆ. ಅವ್ರನ್ನದು ಹುಷಾರು ಮಾಡಿ ನಾನು ಹೇಳ್ದೆ ಕೆಲವ್ರಿಗೆ ಹೇಳೋರಿಗೆ, ಅವ್ರು ಹುಷಾರಾದ್ರೆ ನಿಮಗೇನೆ, ಅವ್ರು ನಮ್ಮ ಹತ್ರ ಇರಲ್ಲ. ಇದುವರೆಗೂ ನಮ್ಗಿದ್ದವ್ರಲ್ಲ ಅವ್ರು. ಅವ್ರು ಏನಿದ್ರು ಪೀಪಲ್ಸ್ ಪರ್ಸನ್, ಅವ್ರು ಜನಕ್ಕೆ ಇರೋರು. ನಾನು ಭಗವಂತನಲ್ಲಿ ಅದೇ ಪ್ರಾರ್ಥನೆ ಮಾಡ್ತಾ ಇದ್ದಿದ್ದು, ಕೊನೆಯವರೆಗೂ ಅವರು ಅವ್ರ ಜನಕ್ಕೆ ಸೇವೆ ಮಾಡೋ ಭಾಗ್ಯ ಕೊಡ್ತಂದೆ. ಅವ್ರಿಗೆ ಅದ್ರಲ್ಲಿ ತುಂಬಾ ಸಂತೃಪ್ತಿ ಇದೆ. ಅದನ್ನೊಂದು ನಮ್ಗೆ ಕರುಣಿಸಿ ಕೊಡು, ಅವ್ರು ವಾಪಸ್ ಅವ್ರ ಮನೆಗೆ ಹೋಗಾಗೆ ಮಾಡ್ಕೊಡು ಅಂತ. ಆದ್ರೆ ಏನು ದುರದೃಷ್ಟವಾಗಿ ಅದು ಆಗ್ಲಿಲ್ಲ.
ಈಗ ಅವರೊಂದಷ್ಟು ಕನಸುಗಳಿದ್ದಾವೆ, ಅವರ ಸಂಸ್ಥೆಗಳನ್ನು ಮುಂದುವರಿಸುವಂಥದ್ದು, ಜನಸೇವೆ ಮಾಡುವಂಥದ್ದು, ಹೇಗೆ ನೀವು ಭಾಗಿಯಾಗ್ತೀರಿ?
ಅವರು ಮಾಡಿರೋ ಲೆವೆಲ್ಗೆ ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ. ಆದ್ರೆ ನಾನು ನನ್ನ ತಂಗಿದು ಒಂದು ಯೋಚನೆ ಇದೆ, ಆದಷ್ಟು ನಾವು, ಯಾಕಂದ್ರೆ ಅವ್ರ ಮನ್ಸಿಗೆ ಸಂತೋಷ ಆಗ್ಬೇಕು ಅಂದ್ರೆ ನಾವು ಅದನ್ನ ಕಂಟಿನ್ಯೂ ಮಾಡ್ಲೇಬೇಕು. ತುಂಬಾ ಸಂತೋಷವಾಗಿರ್ತಾರೆ ಅವ್ರು. ನಮ್ಮ ಕೈಲಾದಷ್ಟು ಹೇಗ್ ಮಾಡ್ತೀವೋ ಏನೋ, ಅದು ಮಾಡ್ತಾ ಮಾಡ್ತಾ ಅನುಭವದ ಮೇಲೆ ಮೇ ಬಿ ನಮ್ಗೆ ಅದನ್ನ ಇಂಪ್ರೂವ್ ಮಾಡ್ತಾ ಹೋಗ್ಬೋದು. ಈಗ ಅವರನ್ನ ನೋಡಿ ನಾವು ಕಲ್ತಿರೋದ್ರಲ್ಲಿ ನಾವು ಮಾಡ್ಬೇಕು ಅಂತ ಮನ್ಸಿದೆ, ಅದನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಈ ಕ್ಷೇತ್ರದ ಜನರ ಸೇವೆ ಮಾಡೋ ಭಾಗ್ಯ ನಮಗೂ ಸಿಗ್ಬೇಕು ಅಂತ ನಮ್ಗೆ ಮನ್ಸಿದೆ, ನಾವು ಮಾಡ್ತೀವಿ. ನಮ್ ತಂದೆ ನನ್ಗೊಂದು ಅವಾಗ ತುಂಬಾ ಬೇಜಾರಿತ್ತು, ನನಗ್ ಓದಕ್ ಬಿಡ್ಲಿಲ್ಲ ಅಂತ. ಅವ್ರು ನನ್ ಗೈಡ್ನೂ ಮಾಡ್ಲಿಲ್ಲ. ಅವ್ರ ಮನ್ಸಲ್ಲಿ ಏನಿತ್ತು, ಹೆಣ್ಮಕ್ಳು ಅವ್ರು ಡಿಗ್ರಿ ಮಾಡಿ ಮದುವೆ ಮಾಡ್ಬಿಡೋದು ಅಷ್ಟೇ, ಬೇರೆ ಏನಿಲ್ಲ ಅವ್ರಿಗೆ ಅಂತ. ಅದನ್ನೇ ನಮ್ಮ ಮನ್ಸಲ್ಲಿ ಹಾಕಿ ನನಗೆ ಒಂದು ಕನ್ಸೇ ಇರ್ಲಿಲ್ಲ. ನಾನು ಒಂದು ಈ ತರ ಆಗ್ಬೇಕು, ನಾನು ಒಂದು ಪ್ರೊಫೆಷನ್ ಮಾಡ್ಕೋಬೇಕು, ನಂದು ಒಂದು ಕರಿಯರ್ ಮಾಡ್ಕೋಬೇಕು ಅನ್ನೋ ನನ್ನ ಮನ್ಸಿಗೆ ಯಾವತ್ತೂ ಬರ್ಲಿಲ್ಲ. ವೆರಿ ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ ನಾನು, ನಿಜವಾಗ್ಲೂ ನನ್ಗನ್ಸಿರೋದು ಅದು. ಆಮೇಲೆ ಯಾವಾಗ ಅವ್ರಿಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯ್ತು, ಅವ್ರಿಗೊಂದು 2008 ಅಲ್ಲಿ ಒಂದು ಸ್ಪೈನ್ ಸರ್ಜರಿ ಆಯ್ತು. ಅವಾಗಿಂದ ನಾನು ಅವ್ರಿಗೆ ಸ್ವಲ್ಪ ಇನ್ನ ಹತ್ರ ಆದೆ. ಯಾಕಂದ್ರೆ ಡಾಕ್ಟರ್ ಹತ್ರ ಓಡಾಡೋದು ನೋಡೋದು ಎಲ್ಲ ನಾನು ಮಾಡ್ತಾ ಇದ್ದೆ. ಅಲ್ಲಿಂದ ನಾನು ಅವ್ರದ್ದು ಮೆಡಿಕಲ್ ಫೈಲ್ನ ನಾನು ಮೇಂಟೈನ್ ಮಾಡ್ತಾ ಬಂದೆ. ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಅವರು ಯಾರ ಹತ್ರ, CM ಸಾಹೇಬ್ರ ಹತ್ರನ ಯಾರ ಹತ್ರನೂ ಹೇಳಿದ್ ಜ್ಞಾಪಕ ನನಗೆ, ಇದು ಇವಳು ನನ್ನ ದೊಡ್ಡ ಮಗಳು, ನಮ್ಮನೆ ಡಾಕ್ಟರ್ ಅಂದ್ರು. ತುಂಬಾ ಹೆಮ್ಮೆ ಅನ್ನಿಸ್ತು ನನಗೆ. ಆಗದೆ ಇದ್ರೂ ಪರವಾಗಿಲ್ಲ, ನಮ್ಮ ತಂದೆಯವ್ರ ಬಾಯಲ್ಲಿ ನನಗೆ ಅದು ಬಂತಲ್ವಾ, ನಂಗೆ ತುಂಬಾ ಖುಷಿ ಆಯ್ತು. ಅದೊಂದು ಅವ್ರು ಹೇಳ್ತಾ ಇದ್ರು ಯಾರ ಹತ್ರನು. ಅವಾಗ ನಾನು ಒಂದಿನ ಕೇಳ್ದೆ, ಅತ್ತ ಡ್ಯಾಡಿ ನೀವು ನನ್ನನ್ನೊಂದು ಡಾಕ್ಟ್ರೇ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತಲ್ವಾ ಡ್ಯಾಡಿ, ಇವತ್ತಿಗೆ ನಾನೇ ಇರ್ತಿದ್ದೆ ನಿಮ್ ಜೊತೆ, ಅದ್ ನೀನೇ ಇಂಟ್ರೆಸ್ಟ್ ತೋರ್ಸ್ಲಿಲ್ಲ ಅಂದ್ರು. ನಾನಂದೆ, ನಾನ್ ಇಂಟ್ರೆಸ್ಟ್ ತೋರ್ಸೋದಕ್ಕೆ ನನಗದ್ ನನ್ ಗಮನದಲ್ಲೇ ಇರ್ಲಿಲ್ಲ, ನೀವ್ ಯಾರಾದ್ರೂ ನನ್ಗೆ ಗೈಡ್ ಮಾಡಿದ್ರೆ ನಾನು ಖಂಡಿತ ಆಗ್ಬಿಡ್ತಿದ್ನೇನೋ, ನನಗೆ ತುಂಬಾ ಇಂಟ್ರೆಸ್ಟ್ ಅದ್ರಲ್ಲಿ. ಅದೊಂದು ನನಗೆ ಬೇಸರ, ಬಟ್ ಹೆಮ್ಮೆ ಅನ್ನಿಸ್ತು ಅವ್ರ ಬಾಯಲ್ಲಿ ಅದ್ ಬಂತಲ್ಲ, ಓಕೆ ನೈಸ್ ಅಂತ ಅನ್ನಿಸ್ತು ನನ್ಗೆ.
ಇದು ವಸಂತ ಬಂಗೇರವರ ದೊಡ್ಡ ಮಗಳು ಪ್ರೀತಿತಾ ವಿಜೇತ್ ಅವರ ಮಾತು. ಬಹಳಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ರು. ಬಾಲ್ಯ ಹೇಗಿತ್ತು, ಅವ್ರು ಹೇಗಿದ್ರು, ಆ 4 ತಿಂಗಳಲ್ಲಿ ಅವ್ರು ಹೇಗಿದ್ರು, ಅವರನ್ನು ನಾವು ಮುಚ್ಚಿಟ್ಟದಲ್ಲ, ಬದಲಾಗಿ ಜನಕ್ಕೆ ಮತ್ತೆ ಅವರು ಜನಸೇವಕರನ್ನಾಗಿ ಮಾಡಿಕೊಡ್ಬೇಕು. ಅವರು ವೀಲ್ ಚೇರ್ನಲ್ಲಿ ಬರ್ತಾರೆ, ಅವರು ಬೆಡ್ ರಿಡನ್ ಆಗಿರ್ತಾರೆ, ಹಾಗೆ ಈ ಜನಕ್ಕೆ ತೋರಿಸಬಾರ್ದು ಅನ್ನೋಂಥ ಉದ್ದೇಶ ಅವರಲ್ಲಿತ್ತು ಅನ್ನುವಂಥದ್ದನ್ನು ಹೇಳಿದ್ರು. ಅದರ ಜೊತೆಗೆ ಒಂದಷ್ಟು ನಾವು ಕಳ್ಕೊಂಡಿದ್ವಿ, ಅದೊಂದಷ್ಟು ನಮಗೆ ಸಿಕ್ತು ಆ ಪ್ರೀತಿ 4 ತಿಂಗಳಲ್ಲಿ ಅಂತ ಹೇಳಿದ್ರು. ಈ ಟೈಮ್ನಲ್ಲಿ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ, ನಮಗೆ ಸಂದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳ್ತಾ ಈ ಸಂದರ್ಶನವನ್ನು ಕೊನೆಗೊಳಿಸ್ತಾ ಇದ್ದೀವಿ. ಪುಷ್ಪರಾಜ್ ಶೆಟ್ಟಿ ಮತ್ತು ಸಚಿನ್ ಪುತ್ತೂರು ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಹಳೆಕೋಟೆ, ಬೆಳ್ತಂಗಡಿ.